ಹಲೋ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದ್ದೀರಾ?
ಆರಾಮು, ಆರಾಮಿದ್ದೀರಾ ಮೇಡಮ್?
ನಾನು ಆರಾಮಿದ್ದೀನಿ ಸರ್. ನಾರ್ಮಲಾಗೆಲ್ಲ ಕಾಲಿಲ್ದೇ ಇರೋರು ಗಾಡಿ ಓಡಿಸೋದನ್ನ ನೋಡಿದ್ದೀನಿ, ಬಟ್ ನೀವು ಒಂಥರ ಸ್ಪೆಷಲ್ ಆಗಿ ಕಾಣಿಸ್ತಿದ್ದೀರಾ ಆ್ಯಂಡ್ ಆಶ್ಚರ್ಯ ಕೂಡ ಆಗ್ತಾ ಇದೆ.
ಹೌದು. ಇಂಡಿಯಾದಲ್ಲಿ ಫಸ್ಟ್ ನಾವು ಟೂ ವೀಲರ್ ರೈಡ್ ಮಾಡ್ತಾ ಇದ್ದೀನಿ without both hands. So India ಬುಕ್ಕಲ್ಲಿ ನೋಡಿ ನಂದು ರೆಕಾರ್ಡ್ ಆಗಿದೆ, Daring two wheeler rider.
Okay.
ಕೈ ಇಲ್ಲ ಅಂತ ಕೈ ಇಲ್ಲ ಅಂತ ನಿಮಗೆ ಸ್ಕೂಟಿ ಸ್ಕೂಟಿ ರೈಡ್ ಮಾಡಕ್ಕೆ.
ಓಕೆ, ಬಟ್ ಮಾಡ್ತಿದ್ದೀರಲ್ಲ ಸರ್ ಈಗ. How about car sir? Car ಏನಾದರೂ ಓಡಿಸ್ತೀರಾ?
ಕಾರ್ಸ್ ಕಾರ್ ಇದೆ, ಅದ್ರ ಬಗ್ಗೆನೂ ಡೀಟೇಲ್ಸ್ ನಿಮಗೆ ಹೇಳ್ತೀನಿ.
ಹಾಂ.
ಬನ್ನಿ ಹೋಗೋಣ, ಕಾರ್ಸ್ನ ತೋರಿಸ್ತೀನಿ.
ನಮ್ಮ ಮಲ್ಟಿ ಟ್ಯಾಲೆಂಟೆಡ್ ಜೀವ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ.
Thank you madam.
ಇವತ್ತಿನ ಈ ಎಪಿಸೋಡಿಗೆ ಸರ್, ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೋಸ್ಕರ.
ನನ್ನ ಹೆಸರು ಶುಭಜಿತ್ ಭಟ್ಟಾಚಾರ್ಯ. ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ as a social worker and counsellor. ಇಲ್ಲಿ ಅಕ್ಷದ ಫೌಂಡೇಶನಲ್ಲಿ ನಾವು as a senior program manager ಆಗಿ ಕೆಲಸ ಮಾಡ್ತೀವಿ. ನಾನು ಆ್ಯಕ್ಚುಲಿ ಊರು ವೆಸ್ಟ್ ಬೆಂಗಾಲ್, ಬಟ್ ನಾವು ಬ್ಯಾಂಗ್ಳೂರಲ್ಲಿ ಸೆಟಲ್ ಆಗಿ ಆಗಿದ್ದೀನಿ ಇಪ್ಪತ್ತು ವರ್ಷ ಜಾಸ್ತಿ ಆಗಿದೆ.
ಓಹ್, ಎಷ್ಟೋ ಜನ ಇಲ್ಲೇ ಇದ್ದು ಇಲ್ಲೇ ಬೆಳೆದು ಕನ್ನಡ ಮಾತಾಡಲ್ಲ, ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀರಾ ಸರ್.
ಹೌದು, ಇಲ್ಲ ನನ್ನ ರೆಸ್ಪಾನ್ಸಿಬಿಲಿಟಿ ಇದು, ಆ್ಯಕ್ಚುಲಿ ಮದರ್ ಟಂಗ್ ನಂದು ಕನ್ನಡ. ಸೊ ನಾವು ಹಾಫ್ ಕನ್ನಡಿಗ.
ಸರ್, ನಿಮ್ಮ ಈ ಪರಿಸ್ಥಿತಿಗೆ, I mean ನಾನು ಇದನ್ನ ಡಿಸಬಿಲಿಟಿ ಅಂತ ಹೇಳಕ್ ಇಷ್ಟಪಡಲ್ಲ, ಬಟ್ ಇದು ಹೆಂಗಾಯ್ತು ಸರ್?
ಹಾಂ ಹಾಂ
ಅಂದ್ರೆ ಹುಟ್ಟಿನಿಂದನೇ ಹೀಗಿರೋದಾ ಅಥವಾ ಇನ್ ಬಿಟ್ವೀನ್ ಆಗಿದ್ದ, ಹೆಂಗೆ ಸರ್ ಇದು?
ಟೂ ಥೌಸಂಡ್ಗೆ ನನಗೆ ಒಂದು ಆಕ್ಸಿಡೆಂಟ್ ಆಗಿದೆ, ಇಲೆಕ್ಟ್ರಿಕಲ್ ಶಾಕು, ಹೈ ಟೆನ್ಷನ್ ವೈರ್ಗೆ ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ ಪ್ಯಾರೆಂಟ್ಸು. ಮತ್ತು ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ, ನನ್ನ ಎರಡೂ ಕೈ ಫುಲ್ ಬರ್ನ್ ಆಗಿದೆ, ಬ್ಲ್ಯಾಕ್ ಆಗಿಬಿಟ್ಟು. ಕಟ್ ಮಾಡಿಲ್ಲ ಅಂತ, ಆ್ಯಂಪುಟೇಷನ್ ನಾ ಮಾಡಿಲ್ಲ ಅಂತ ಜೀವನದಲ್ಲಿ ಅದು ಪ್ರಾಬ್ಲಮ್ ಆಗಿಬಿಡುತ್ತೆ.
ಓಕೆ,
ಸೊ ನನ್ನ ಪ್ಯಾರೆಂಟ್ಸ್ ಹೇಳಿದ್ದಾರೆ, ಸರಿ ನೀವು ಏನು ನೀವು ಹೇಳ್ತೀರಾ ಗೈಡ್ ಮಾಡ್ತಿದ್ದೀರಾ ಹಾಗೆ ಹೋಗಿ.
ಇದು ಯಾವ ಏಜಲ್ಲಿ ಆಗಿದ್ದು ಸರ್?
ಇದು ನಂದು ಆ ಟೈಮು ತರ್ಟೀನ್ ಇಯರ್ಸ್.
ಅಷ್ಟು ಚಿಕ್ಕ ಏಜಿಗೆ?
ಹೌದು. ನನ್ನ ಸೈಕಾಲಜಿಸ್ಟ್ ಬಂತು, ಬಂದು ಕೇಶಿ ಮಾತಾಡೋದು ಹಾಸ್ಪಿಟಲಲ್ಲಿ. ಸ ನನಗೆ ಹೇಳ್ತಾ ಇದ್ದಾರೆ ಈ ಥರ ನಿಮಗೆ ಆಗಿದೆ, ಏನು ಚಿಂತೆ ಮಾಡ್ತಾ ಇದ್ದೀರಾ, ಎರಡು ಕೈ ಹೋಗೋದು, ಏನೂ ಮಾಡೋಕ್ಕಾಗಲ್ಲ, ಏನಾದರೂ ಮನಸ್ಥಿತಿಯಲ್ಲಿ ನಿಮಗೆ ಸುಸೈಡ್ ಮಾಡೋಕ್ಕೆ ಏನಾದರೂ ಪ್ಲ್ಯಾನ್ ಬರ್ತಾ ಇದ್ದಾರೆ.
ಓಕೆ. ಹಾಂ ಹ್ಞೂ ಹ್ಞೂ ಹ್ಞೂ
ಗಾಡ್ಗೆ thank you ಹೊಡೆದು ಅವ್ರು ನನ್ನ I save ಮಾಡಿದ್ದಾರೆ.
ಹ್ಞೂ
ನಾವು ಇದು ಬ್ಯೂಟಿಫುಲ್ ವರ್ಲ್ಡ್ ಅವ್ರು ಕ್ರಿಯೇಟ್ ಮಾಡಿದ್ದಾರೆ, ಅದು ನಾವು ನೋಡ್ಬೋದು.
ಹೌದು
ಸೊ ಕೈ ಹೋಗಿದ್ದಾರೆ ಸರಿ, ಅದು ಪರವಾಗಿಲ್ವಾ, ಬಟ್ I ಇದೆ, ಅದು ನಾವು ನೋಡ್ಬೋದು. ಸೊ ನನ್ನ ಚಿಕ್ಕ ವಯಸ್ಸಿಂದ ಆ ಥರ ಯಾವುದು ಪಾಸಿಟಿವ್ ಇದೆ, ಅದು ಯಾರು ಇದೆ ನನ್ನ ಹತ್ರ, ಅದು ನಾವು ಫೋಕಸ್ ಮಾಡೋದು. ಏನಿಲ್ಲ ಅದು ಫೋಕಸ್ ಮಾಡೋಕ್ಕೆ ಸುಮ್ಮನೆ ಅದು ಡಿಪ್ರೆಷನ್ ನನಗೆ ಬೇಡ.
ಹೌದು ಸರ್, ಹೌದು. ಅಷ್ಟು ಚಿಕ್ಕ ಏಜಲ್ಲ ನೀವು ಅಷ್ಟು ದೊಡ್ಡ ನಿರ್ಧಾರ ತಗೊಂಡಿರೋದನ್ನ ಕೇಳ್ತೀರ, ನಮಗೆ ಒಂಥರ true inspiration sir. Literally sir, ಆ ಹಾಸ್ಪಿಟಲಲ್ಲಿ ಕೌನ್ಸಿಲಿಂಗ್ ಆಯಿತು, ನೀವು ಡಿಸ್ಚಾರ್ಜ್ ಆಗಿ ಬಂದರೆ ನಿಮಗೆ ಗೊತ್ತಾಯಿತು ನಿಮಗೆ ಎರಡೂ ಕೈ ಇನ್ಮೇಲೆ ಇರಲ್ಲ ಅಂತ. ಬಟ್ ಅದಾದ್ಮೇಲೆ ದಿನಗಳು ಹೇಗಿತ್ತು ಸರ್?
ಚಾಲೆಂಜಸ್ ಬಂತು. ಈಗ ಡಿಪೆಂಡೆಂಟ್ ಆಗಿದೆ. ಸೆವೆನ್ ಇಯರ್ಸ್ ಆದಮೇಲೆ ನಾವು ಸ್ಕೂಲ್ ಜಾಯಿನ್ ಮಾಡಿದ್ದೀನಿ, ಬಟ್ ಗ್ಯಾಪ್ ಆಯಿತು.
ಆ ಸೆವೆನ್ ಇಯರ್ಸ್ ಗ್ಯಾಪ್ ಆಯಿತು ನಿಮಗೆ ಹಂಗಾದ್ರೆ.
ಮತ್ತು ನಾಲ್ಕು ವರ್ಷ ನಾವು ಫುಟ್ಬಾಲ್ ಪ್ಲೇ ಮಾಡಿದ್ದೀನಿ ಡಿಸ್ಟಿಕ್ ಲೆವೆಲಲ್ಲಿ with the people who has able body.
ಓ,
So ಆ ಥರ ಏನೋ ಬೇರೆ ಕ್ಯಾಟಗರಿ ಇಲ್ವಾ?
ನಾರ್ಮಲ್ ಆಗಿರೋರ ಜೊತೆನೆ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಹೌದು ಹೌದು ಹೌದು. So ನಾಲ್ಕು ವರ್ಷ ನಾವು ಪ್ಲೇ ಮಾಡಿದ್ದೀನಿ ಫುಟ್ಬಾಲು.
okay
ಅದು ನನಗೆ ತುಂಬ ಕಾನ್ಫಿಡೆನ್ಸ್ ಕೊಟ್ಟು. ಸೊ ಇದು ಒಂದು ಸ್ಟೆಪ್ ನನಗೆ ಸಕ್ಸಸ್ಫುಲ್ ಆಯಿತು.
ಓಕೆ.
ಸೊ ಇದೊಂದು ನಂದೇ. ಮತ್ತು ಅದೇ ಜೊತೆ ನನ್ನ ಸ್ಕೂಲ್ ಲೈಫ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಸ್ಕೂಲ್ ಕಂಪ್ಲೀಟ್ ಆದ ತಕ್ಷಣ ನಂದು ಕಾಲೇಜ್ ಸ್ಟಾರ್ಟ್ ಆಯಿತು. ಆ ಟೈಮು ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಕಾಲೇಜ್ ನನ್ನ ಮನೆಯಿಂದ almost four kilometre five kilometre. So ನಾವು ಲೋಕಲ್ ಟ್ರೈನ್ ತೊಗೋಬೇಕು, ಇಲ್ಲ ಅಂತೇಳಿ ಆಟೋ ಇಲ್ಲ ಅಂದ್ರೆ ಆ ಥರ ತೊಗೋಬೇಕು.
okay. ಹಾಂ,
ಸೊ ನಾವೇನು ಅಂದ್ಕೊಂಡೆ, ಸರಿ ಒಂದು ಬೈಸೈಕಲ್ ಟ್ರೈ ಮಾಡೋಣ ಡಿಸೈನ್ ಮಾಡೋಕ್ಕೆ.
ನೀವೇನಾದ್ರು ಸ್ಕೆಚ್ ಆ ಥರ ಏನಾದ್ರು ರೆಡಿ ಮಾಡ್ಕೊಂಡ್ರಾ?
ಹೌದು ಹೌದು, ನಾವು ಸ್ಕೆಚ್ ಮಾಡಿದ್ದೀನಿ, ಎಲ್ಲಿ ಬರಬೇಕು ಮತ್ತು ಹ್ಯಾಂಡಲ್ ಹೆಂಗೆ ಆಗಬೇಕು.
ಹಾಂ,
ಸೊ ಅದು ನಂದು ಮಾಡಿದ್ದೀನಿ. ನಾವು ಆ್ಯಕ್ಚುಲಿ ಚಿಕ್ಕ ವಯಸ್ಸಿಂದ ಸ್ವಲ್ಪ ಕ್ರಿಯೇಟಿವ್ ಥರ, ಮತ್ತು ಒಂದು ಕೋಟ್, ಫೇಮಸ್ ಕೋಟ್ ಇದೆ, ಅದು ನೆಸೆಸಿಟಿ ನಿಮಗೆ ಎಲ್ಲ ಮಾಡಿಕೊಟ್ಟಿದ್ದಾರೆ, ಕರೆಕ್ಟ್ ಇಲ್ವಾ?
ಹೌದು
When you are hungry you will find out the food.
ಹೌದು.
So ಆ ಥರ ನನಗೆ ನೆಸೆಸಿಟಿ ಇದೆ, ಅದಕ್ಕೆ ನಾವು ಮಾಡಿದ್ದೀನಿ.
ಹ್ಞೂ
ಯಾರಿಗೆ ನೆಸೆಸಿಟಿ ಇಲ್ವಾ ಅವ್ರಿಗೆ ಅಷ್ಟು ಚಿಂತೆ ಮಾಡಲ್ಲ.
ಹೌದು. ಕಾಲೇಜಲ್ಲಿ ಹೆಂಗಿತ್ತು ಸರ್ ನಿಮ್ಮ ದಿನ?
I found there is one girl who's really innocent and ಅವ್ರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ದಿನಾ ನನಗೆ, ಹೆಂಗೆ Guide ಮಾಡೋದು, ಎಲ್ಲಿ ಹೋಗೋದು, ಅಲ್ಲಿ ಹೋಗೋದು.
Okay.
And then I thought that something special on me, and then I thought I think yeah somewhere which I got the connection.
There is a connection. ಹಾಂ
ಅವ್ರ ಜೊತೆ ಡಿಸ್ಕಸ್ ಮಾಡೋಣ, ಈ ಥರ ನನಗೆ ಫೀಲಿಂಗ್ಸ್ ಇದೆ.
ಹ್ಞೂ
And then I proposed her, and at present she is my wife Julie.
okay.
<laughs> We <laughs>
ನಿಮ್ಮ ನಗುನೇ ಹೇಳುತ್ತೆ ಸರ್ ಅವ್ರು ನಿಮ್ಮ ಜೊತೆ ಎಷ್ಟು ಖುಷಿಯಾಗಿದ್ದಾರೆ ಆ್ಯಂಡ್ ನಿಮ್ಮ ಪ್ರೀತಿ ಏನು ಅನ್ನೋದನ್ನ.
ಹಾಂ right right and she is absolutely able body and uh, she's a beautiful lady. And ನನ್ನ ಮಿಸ್ಸಸ್ಗೆ ಅವ್ರಿಗೆ ಆ್ಯಕ್ಚುಲಿ ಬಿಲೀವ್ ಇತ್ತು ನನ್ನ ಬಗ್ಗೆ.
ಹಾಂ
ಅವ್ರು ಹೇಳಿದ್ದಾರೆ, ಅವ್ರು ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹುಡುಗ, ಅವ್ರ ಫೋಕಸ್ ಇದೆ, ಅವ್ರು ಮಾಡ್ತಾರೆ, ಏನಾದರೂ ಮಾಡ್ತಾರೆ. ಬಟ್ ಅವರು ತುಂಬ ಕನ್ವಿನ್ಸ್ ಮಾಡಿದ್ದಾರೆ ಫ್ಯಾಮಿಲಿಗೆ, ಮತ್ತು ಅವ್ರು ಎಕ್ಸೆಪ್ಟ್ ಮಾಡಿದ್ದಾರೆ ಈ ಥರ ಮಾಡೋದು.
ಹ್ಞೂ
ಮತ್ತು ಟೂ ತೌಸಂಡ್ ಫಿಫ್ಟೀನ್ಗೆ ನಾವು ಟೂ ತೌಸಂಡ್ ಇಲೆವೆನ್ ಅವ್ರ ಜೊತೆ ಮೀಟ್ ಆಯಿತು.
ಹ್ಞೂ
ಟೂ ತೌಸಂಡ್ ಫಿಫ್ಟೀನ್ಗೆ ನಾವು ಡಿಸೈಡ್ ಮಾಡಿದ್ದೇನೆ ಈ ಥರ ಮದುವೆ ಮದುವೆ ಮಾಡೋಣ ಅಂತ ಮಾರ್ಚಲ್ಲಿ. ಆದಮೇಲೆ ನಾವು ಮತ್ತು ಅವ್ರು ಡಿಸೈಡ್ ಮಾಡಿದ್ದಾರೆ ಈ ಥರ ಬ್ಯಾಂಗ್ಳೂರ್ ಹೋಗೋಣ ಈಗ.
ಸರ್, ನೀವು ಜೂಲಿ ಮೇಡಮ್ ಬೆಂಗಳೂರಿಗೆ ಬಂದ್ರಿ.
ಹೌದು.
ಬೆಂಗಳೂರಿಗೆ ಬಂದಮೇಲೆ ಅದು ಅಲ್ಲಿನ ಲೈಫ್ ಹೆಂಗಿತ್ತು ಸರ್? ಹೆಂಗೆ ಬದುಕು ಕಟ್ಕೊಂಡ್ರಿ?
ಈಗ ಆ್ಯಕ್ಚುಲಿ ಏನಾಗುತ್ತೆ, ಬೇರೆ ಸ್ಟೇಟಿಂದ ಬಂದ ಕೇಶಿ
ಹಾಂ
ಬೇರೆ ಸ್ಟೇಟಲ್ಲಿ ಸೆಟಲ್ ಆಗೋಕ್ಕೆ ತುಂಬ ಕಷ್ಟ. ಮತ್ತು ಈಗ ದುಡ್ಡು ತೊಗೊಂಡು ಬಂದಿದ್ದೀನಿ, ಅದನ್ನು ಖರ್ಚಾಯಿತು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ಗೆ.
ಹ್ಮ್
ರಿಟರ್ನ್ ಟಿಕೆಟ್ ಇದೆ. ನಂದೊಂದು ವಾಲಂಟಿಯರ್ ಇತ್ತು, ಅವ್ರ ರಾಮಸ್ವಾಮಿ ಅಂಕಲ್, ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ನನಗೆ.
ಹ್ಮ್
ಸರಿ ಶುಭಜಿತ್ ಹೋಗೋಣ ಇಲ್ಲಿ ಅಲ್ಲಿ ನೋಡೋಣ, ಕೆಲಸ ಸಿಗ್ತಾರೆ, ಹಾಂ ಬ್ಯಾಂಗ್ಳೂರಲ್ಲಿ ತುಂಬ ಕೆಲಸ ಇದೆ, ಕೆಲಸ ಸಿಗತ್ತೆ.
ಸೊ ನಿಮ್ ರಿಟರ್ನ್ ಟಿಕೆಟ್ ಕೂಡ ರೆಡಿ ಆಗ್ಬಿಟ್ಟಿತ್ತು, ಇಲ್ಲೇನೋ ಆಗ್ತಿಲ್ಲ ಅಂತ.
ಸೊ ಎಲ್ಲ ರೆಡಿ ಆಗ್ತು. ಮತ್ತು ಲಾಸ್ಟ್ ಡೇ, ಹೌದು ಹೌದು ಫೋರ್ಟೀನ್ತ್ ಫೋರ್ಟೀನ್ತ್ ಡೇ ನಾವು ಟ್ರೈ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಕೆಲಸ ಇಲ್ಲಿ ಅಲ್ಲಿ ಅಲ್ಲಿ ಎಲ್ಲ ಜಾಗ ಅಲ್ಲಿ ರೆಸ್ಯೂಮ್ ಕೊಡ್ತಾ ಇದ್ದೀನಿ.
ಹ್ಮ್
ಬಟ್ ಅದು ಅಷ್ಟು ಶಾರ್ಟ್ ನೋಟಿಸಲ್ಲಿ ಕೆಲಸ ಸಿಗೋಕ್ಕೆ ತುಂಬ ಕಷ್ಟ.
ಹ್ಮ್
ಟುಡೇ ನಂದು ಲಾಸ್ಟ್ ಡೇ, ನಾಳೆ ಹೋಗಬೇಕು, ಟ್ರೈನ್ ಟಿಕೆಟ್ ಇದೆ.
ಹ್ಮ್
ನಾವು ರಾಜಾಜಿನಗರಿಂದ ಇಂಟರ್ವ್ಯೂ ಮಾಡಿಸಿ ಬರ್ತಾ ಇದ್ದೀನಿ.
ಹ್ಮ್
ಮ್ಯಾಜೆಸ್ಟಿಕ್ ಬಸ್ ಸ್ಟಾಪ್ ತುಂಬ ಮಳೆ ಬರ್ತಾ ಇದ್ದಾರೆ ಆ time. Full Majestic bus stop ನೀರು ನೀರು <laughs> ಮಾಡ್ತಾ ಇದ್ದೀನಿ.
ಹ್ಮ್
ಅಲ್ಲಿ ಏನು ಮಾಡೋಣ ಈಗ, ಈಗ ಮನೆ ಹೋಗ್ತೀನಿ ಅಂತ ವಾಪಸ್ ಹೋಗ್ತೀನಿ ಅಂತ ಸೇಮ್ ಲೈಫು.
ಓಕೆ, ಹೌದು.
ಮತ್ತೆ ನನಗೆ ಭಯ ಬಂದ್ಬಿಡುತ್ತೆ, ಮತ್ತೆ ನೆಕ್ಸ್ಟ್ ಟೈಮ್ ನನಗೆ ಚಾಲೆಂಜ್ ತೊಗೊಳಕ್ಕಾಗಲ್ಲ, ಪ್ಯಾರೆಂಟ್ಸ್ ಅಲೋ ಮಾಡಲ್ಲ, ಏನು ಮಾಡೋಣ?
ಹಾಂ
ಸೊ ನಾನು ಮಿಸ್ಸಸ್ ಹೇಳಿದ್ದಾರೆ ಏನು ಮಾಡೋಣ ನೋಡೋಣ, ಈಗ ಅಂಕಲ್ ಹೇಳ್ತಾ ಇದ್ದಾರೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬೋದು, ನೋಡೋಣ.
ಹಾಂ
ಸೊ ಪ್ಲ್ಯಾನ್ ಮಾಡಿದ್ದೀನಿ, ಸರಿ ಮ್ಯಾಜೆಸ್ಟಿಕ್ ಬಸ್ ಸ್ಟಾಪ್ ಈ ಕಡೆ, ಮ್ಯಾಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಆ ಕಡೆ, ಟಿಕೆಟ್ ತೊಗೊಂಡು ಖುಷಿ ಅಲ್ಲಿ ಹೋಗಿದ್ದೀನಿ, ಕೌಂಟರಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಸ್ವಲ್ಪ ದುಡ್ಡು ನನ್ನ ಹತ್ರ ಬಂದುಬಿಟ್ಟು.
ನಾನು ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ.
ಹಾಂ
ಮೆಜೆಸ್ಟಿಕ್ ಅನ್ನೋದು ಎಷ್ಟು ದೊಡ್ಡ ಸಾಗರ ಅಂದ್ರೆ ತುಂಬಾ ಜನ ಯಶಸ್ವಿ ವ್ಯಕ್ತಿಗಳನ್ನ ಹುಟ್ಟಾಕಿರೋ ಜಾಗ ಅದು ಆಕ್ಚುಲಿ.
ಹೌದು,
ಎಷ್ಟೋ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬಂದು ಏನೂ ಸಾಧನೆ ಮಾಡಕ್ಕಾಗದೆ ವಾಪಸ್ ಹೋಗ್ತೀವಿ ಅಂತ ಕೈ ಚೆಲ್ಲಿ ನಿಂತಾಗ, ಇಲ್ಲ ನಿನ್ಗೇನೋ ಒಂದು ಅವಕಾಶ ಕೊಡ್ತೀನಿ, ನನ್ನ ನಂಬು ಅಂತ ಬಾಚಿ ತಬ್ಬೋ ಜಾಗ ಅದು.
ಕರೆಕ್ಟ್, ಹೌದು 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 ರೈಟ್ ರೈಟ್
ಸೊ ನಮ್ಮ ಬೆಂಗಳೂರು, ನಮ್ಮ ಮೆಜೆಸ್ಟಿಕ್ಕು ತುಂಬಾ ಜನಕ್ಕೆ ಬದುಕನ್ನ ಕಟ್ಕೊಟ್ಟಿದೆ.
ಹೌದು. ಆ್ಯಕ್ಚುಲಿ ಮ್ಯಾಜೆಸ್ಟಿಕ್ದಲ್ಲಿ ಒಂದು ಫೀಲಿಂಗ್ಸ್ ಇದೆ ಅಮ್ಮ ಥರ.
ಎಕ್ಸಾಕ್ಟ್ಲಿ ಸರ್,
ಅವ್ರು ಯಾರಿಗೇನೋ
ಬಿಟ್ಕೊಡಲ್ಲ.
ಎಂಟಿ ಎಂಟಿ ಹ್ಯಾಂಡ್ ಯಾರೇ ಕೇಳಲ್ಲ, ಇನ್ನು ಹೋಗೋಕ್ಕೆ ಕೊಡಲ್ಲ.
ಹೌದು, ಮೆಜೆಸ್ಟಿಕ್ ಇಂದ ಡಿಸೈಡ್ ಆಗಿ ಇಲ್ಲ ನಾನು ಇಲ್ಲೇ ಇರಬೇಕು, ಇಲ್ಲೇ ಇದ್ದು ಏನಾದರೂ ಸಾಧಿಸಲೇಬೇಕು ಅಂತ ಡಿಸೈಡ್ ಆಗ್ತೀರಾ.
ಹೌದು ಹೌದು.
ಅದಾದ್ಮೇಲೆ ಸರ್?
ಅದಾದಮೇಲೆ ನಾವು ಹೋಗ್ಬಿಟ್ಟಿದ್ದೀನಿ, ಇದು Bengali association.
ಹ್ಮ್
So always fifteen days ಆಗಿದೆ, ಅವ್ರನ್ನೇ ಹೇಳ್ಬಿಟ್ಟಿದ್ದಾರೆ ಫಿಫ್ಟೀನ್ ಡೇಸ್ ಆಯಿತು, ಮತ್ತು ನಂದು ಬೇರೆ ಗೆಸ್ಟ್ನು ಬರ್ತಾ ಇದ್ದಾರೆ, ಅಷ್ಟು ದಿನ ಇರೋಕ್ಕಾಗಲ್ಲ, ಇಲ್ಲ ಕೆಲಸನ ಓಡಿಸ್ತಾ ಇದ್ದೀನಿ, ಸಂಬಳ ಸಿಗ್ತಾ ಇಲ್ವ ಕರೆಕ್ಟು, ಐದು ಸಾವಿರ ಆರು ಸಾವಿರ, ಬ್ಯಾಂಗ್ಳೂರ್ದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಮತ್ತು ಏನು ಮಾಡೋಣ, ರೂಮ್ ಚೇಂಜ್ ಮಾಡಬೇಕು ಈಗ.
ಹ್ಮ್ ಹ್ಮ್
ಹಾಂ, ಮತ್ತು ಅಲ್ಲಿಂದ ನಾವು ರೂಮ್ ನೋಡೋಕ್ಕೆ ಇಲ್ಲಿ ಹೆಬ್ಬಾಲ್ ಹತ್ರ ಬಂದುಬಿಟ್ಟಿದ್ದೀನಿ.
ಹ್ಮ್
ಈಗ ನಾವು ಕೆಲಸ ಓಡಿಸ್ತಾ ಇದ್ದೀನಿ ಈ ಕಲ್ ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ. ರಾಮಸ್ವಾಮಿ ಅಂಕಲ್ ಇಮಿಡಿಯೇಟ್ಲಿ ಬಂದುಬಿಟ್ಟು ಈಗ ರೂಮ್ ತೊಗೊಂಡು, ಈಗ ಗ್ಯಾಸ್ ಬೇಕು ಏನು ಬೇಕು, ಚಿಕ್ಕದು ಗ್ಯಾಸ್ ತೊಗೊಂಡು ಬಂದುಬಿಟ್ಟು, ಕುಕ್ಕರ್ ತೊಗೊಂಡು ಕಿಸಿ ಬಂದುಬಿಟ್ಟು, ಸ್ವಲ್ಪ ರಾಷನ್ ಅವ್ರು ಕೊಟ್ಟು, ಈಗ ಮತ್ತು ಇನ್ನೊಂದು ಅವ್ರ ಜೊತೆ ಅವ್ರ ಫ್ರೆಂಡ್ ಇದೆ, ಚಾರ್ಲ್ಸ್ ಅಂಕಲ್, ಅವ್ರ ಪಾಸ್ಟರ್ ಅವರು, ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ನನ್ನ ಮನೆ ಪಕ್ಕದಲ್ಲೇ ಒಂದು ಆಯುರ್ವೇದಿಕ್ ಕ್ಲಿನಿಕ್ ಇತ್ತು, ಅವರು ಪಂಜಾಬಿ ಡಾಕ್ಟರ್ ಅವರು, ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರು ನನ್ನ ಮಿಸ್ಸಸ್ಗೆ ಕೆಲಸ ಅಲ್ಲಿ ತೊಗೊಂಡು as a therapist, Ayurvedic therapist, ಅವ್ರಿಗೆ ಎರಡು ಸಾವಿರ ಸಂಬಳ ಸ್ಟಾರ್ಟ್ ಆಯಿತು. ಏನಾದರೂ ಮಾಡೋಣ. ಮತ್ತು ಬೇರೆ ಕಡೆ ಒಂದು ಎನ್ ಜಿ ಒ ಕಡೆಯಿಂದ ಕಾಲ್ ಬಂತು, ಇಲ್ಲಿ ನನಗೆ ಡಿಸೈನರ್ ಬೇಕು, ಮಾಡೋಕ್ಕಾಗತ್ತೆ. ನಾವು ಹೇಳಿದ್ರೆ ಆಯಿತು, ಮಾಡೋಕ್ಕಾಗತ್ತೆ. ಟೂ ತೌಸಂಡ್ ಸಿಕ್ಸ್ಟೀನಿಂದ ಟೂ ತೌಸಂಡ್ ನೈನ್ಟೀನ್ ನನ್ನ ಕೆರಿಯರಲ್ಲಿ ತುಂಬ ಗ್ರೋತ್ ಆಯಿತು.
ನಮ್ಮ ಎಪಿಸೋಡ್ನ ಮುಖ್ಯ ಘಟಕ ಇದು. ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಿರೋ ಕಾರಣ ನೀವು ಓಡಿಸಿದ ಬೈಕ್ ನೋಡಿ ನಮಗದು ಇನ್ಸ್ಪೈರ್ ಆಗಿ ಆ್ಯಕ್ಚುಲಿ ನಿಮ್ಮ ಬಗ್ಗೆ ತಿಳಿಸ್ಬೇಕು ನಮ್ಮ ವೀಕ್ಷಕರಿಗೆ ಅಂತ ನಾವು ಈ ಎಪಿಸೋಡ್ನ ಸ್ಟಾರ್ಟ್ ಮಾಡಿದ್ದು. ನೀವು ಈಗಾಗಲೇ ಹೇಳ್ದಂಗೆ ನಿಮಗೆ ಟ್ರಾವೆಲಿಂಗ್ ತುಂಬ ಕಷ್ಟ ಆಗ್ತಿತ್ತು ಅಂತ ಹೇಳಿದ್ರಿ.
ಹೌದು ಹೌದು
ಖಾಸಗಿ ವಾಹನಗಳನ್ನ ಬಳಸೋದು ಕಷ್ಟ ಆಗ್ತಿತ್ತು ಬರ್ತಿದ್ದ ಸಂಬಳದಲ್ಲಿ. ಸೊ ನೀವು ಈಗಾಗಲೇ ಸೈಕಲ್ನ ಕಂಡಿಡ್ದು ನೀವು ಅದನ್ನು ಓಡಿಸಿರೋದ್ರಿಂದ ನಿಮಗೆ ಬೈಕ್ನ ತಯಾರಿಸುವಂಥ ಆ ಒಂದು ಥಾಟ್ ಬಂತು.
ಹೌದು.
ಸೊ ಆ ಪ್ರೊಸೆಸ್ ಹೇಗಿತ್ತು ಸರ್?
ಆ್ಯಕ್ಚುಲಿ ಅದು ವೆರಿ ಇಂಟ್ರೆಸ್ಟಿಂಗ್ ಪ್ರಾಸೆಸ್ ಅದು ನನಗೆ ಆಗಿದೆ. ಸುಮಾರು ಜಾಗ ಅಲ್ಲಿ ಟ್ರೈ ಮಾಡಿದ್ದೀನಿ, ರಿಸರ್ಚ್ ಮಾಡಿದ್ದೀನಿ ತುಂಬ ಗೂಗಲ್ದಲ್ಲಿ, ಬಟ್ ನನಗೆ ಅಥೆಂಟಿಕ್ ಡೇಟಾ ಸಿಕ್ಕಿಲ್ಲ. ಈ ಥರ ಯಾರು ಮಾಡಿದ್ದಾರೆ ಮುಂಚೆ ಆ ಥರ ನನಗೆ ಸಿಕ್ಕಿಲ್ಲ. ನನಗೆ ಸಿಕ್ತು ಡೇಟಾ ಯಾರಿಗೆ ಕಾಲಲ್ಲಿ ಸಮಸ್ಯೆ ಇದೆ, ಎಕ್ಸ್ಟ್ರಾ ವೀಲ್ ಹಾಕಿಸಿ ಎಲ್ಲ ಡ್ರೈವ್ ಮಾಡ್ತಾ ಇದ್ದಾರೆ, ರೈಡ್ ಮಾಡ್ತಾ ಇದ್ದಾರೆ, ಬಟ್ ಈ ಥರ ಯಾರೂ ಇಲ್ವಾ.
ಹ್ಞೂ
ಸೊ ಚಾಲೆಂಜ್ ತುಂಬ ಇದೆ. That ಮೀನ್ ಯಾರು ಮಾಡಿಲ್ಲ ಮುಂಚೆ.
ಹ್ಞೂ
ಸೊ ನಾವು ಸುಮಾರು ಜಾಗದಲ್ಲಿ ಸುಮಾರು ಟೆಕ್ನಿಷಿಯನ್ದಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀನಿ, ಹೆಂಗೆ ಮಾಡೋದು ಹಂಗೆ ಮಾಡೋದು, ಬಟ್ ಎಲ್ಲ ಜಾಗದಲ್ಲಿ ನೆಗೆಟಿವ್ ಕಮೆಂಟ್ಸ್ ನನಗೆ ಬಂತು.
ಹ್ಞೂ
ಸೊ ನಾನು ಅಂದ್ಕೊಂಡೆ ಸರಿ ನನಗೆ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು.
ಹ್ಞೂ
ಸೊ ನಾನೇನು ಮಾಡಿದ್ದೀನಿ, ಸರಿ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡೋಣ, ನಾವು ಸೇವ್ ಮಾಡಿದ್ದೀನಿ ಸ್ವಲ್ಪ ಇಪ್ಪತ್ತು ಸಾವಿರ ಆ ಥರ ಒಂದು second hand X L heavy duty purchase ಮಾಡೋಣ.
ಹ್ಞೂ
ಸೊ ನನಗೆ ಸಿಕ್ತು ಒಂದು ಒಳ್ಳೆ ಕಂಡೀಷನ್ದಲ್ಲಿ. ಮತ್ತೊಂದು ಲೋಕಲ್ ಟೆಕ್ನಿಷಿಯನ್ಗೆ ನಾನು ಹೇಳಿದ್ದೀನಿ ಈ ಥರ ನನಗೆ ಬೇಕು. ನಾವು ಆಫೀಸಿಂದ ಸಾಯಂಕಾಲ ಹೋಗೋದು, ಪ್ಲ್ಯಾನ್ ಮಾಡೋದು, ಇಲ್ಲಿ ಇದು ಆಕ್ಸಿಲೇಟರ್ ಇಲ್ಲಿ ಬರಬೇಕು, ಬ್ರೇಕ್ ಇಲ್ಲಿ ಬರಬೇಕು, ಇಂಡಿಕೇಟರ್ ಇಲ್ಲಿ ಆಗಬೇಕು. ಮುಂಚೆ ಅವ್ರು ಪ್ಲ್ಯಾನ್ ಮಾಡಿದ್ದಾರೆ ಇಂಡಿಕೇಟರ್ ಕೈಯಲ್ಲಿ, ನಾವು ಹೇಳಿದ್ದೀನಿ ಇಂಡಿಕೇಟರ್ ಕೈಯಲ್ಲಿ ಆಗಲ್ಲ, ನಾವು ಟ್ರಾಫಿಕಲ್ಲಿ ಇಂಡಿಕೇಟರ್ ಬೇಕು.
ಹ್ಞೂ
ಸೊ ಎಲ್ಲ ಮಾಡಿಫಿಕೇಷನ್ ಮಾಡ್ಕೇಸಿ ಆಲ್ ಎಲ್ಲ ಡಿಸ್ಕಸ್, ವೆಲ್ಡಿಂಗ್, ಎಕ್ಸ್ಚೇಂಜ್ ಎಲ್ಲ ಆದಮೇಲೆ ಒನ್ ಮಂತ್ ಆದಮೇಲೆ ನಂದು ನನ್ನ ಟೂ ವೀಲರ್ ರೆಡಿ ಆಗಿದೆ.
ಓಕೆ.
ಅದೇ ಡೇಯಿಂದ ನಾವು ನಂದು ಟೂ ವೀಲರ್ ಸ್ಟಾರ್ಟ್ ಮಾಡಿದ್ದೀನಿ ಡ್ರೈವ್.
ಹ್ಞೂ ಹ್ಞೂ ಹ್ಞೂ
ಪ್ರತಿದಿನ ನಾವು ಬರೋದು ಆಫೀಸಲ್ಲಿ, ಇಲ್ಲಿ ನಂದಿ ಹಿಲ್ ಹೋಗಿದ್ದೀನಿ, ಅದು ಸ್ಕೂಟಿ ತೊಗೊಂಡು ಕೇಶಿ ಮೂವತ್ತು ಸಾವಿರ ಕಿಲೋಮೀಟರ್ ನಾವು, ಹೌದು ಅದು ಓಡಿಸ್ಬಿಟ್ಟಿದ್ದೀನಿ.
ಹ್ಞೂ ಓಹೋ, ಈಗಾಗಲೇ ಓಡಿಸ್ಬಿಟ್ಟಿದ್ದೀರಾ ಅದನ್ನ?
ಮತ್ತು ಇಂಡಿಯಾ ಬುಕ್ಕಲ್ಲಿ ನನ್ನ ಹೆಸರು ಬಂತು as a daring two wheeler rider without both hands. ಇಂಡಿಯಾದಲ್ಲಿ ಮುಂಚೆ ಯಾರೂ ಮಾಡಿಲ್ಲ ಈ ಥರ. ಬೇರೆ ಬೇರೆ ಅವಾರ್ಡ್ ಸಿಕ್ತು ಅದ್ರ ಬಗ್ಗೆ, student innovation award from Delhi, IGNOU university,
ಹ್ಞೂ ಹ್ಞೂ
Because ಈ ಥರ ಈ ಥರ ಥಾಟ್ ಯಾರು ಬಂದಿಲ್ಲ ರಿಸರ್ಚಲ್ಲಿ. ಒಂದೇ ಪೇಜಲ್ಲಿ ಯಾವುದು ಈ ಥರ ಇಲ್ಲ ಏನೋ ಇದಿಲ್ವಾ, ಡಾಕ್ಯುಮೆಂಟೇಷನ್ ಇಲ್ವಾ.
ಓಕೆ.
ಟೂ ತೌಸಂಡ್ ಸೆವೆಂಟೀನಿಂದ ಸ್ಟಾರ್ಟ್ ಆಯಿತು ನಾನು ಟೂ ವೀಲರ್ದು.
ಹ್ಞೂ ಹ್ಞೂ
ಸೊ ಫಸ್ಟ್ ಎಕ್ಸೆಲ್ ಹೆವಿ ಡ್ಯೂಟಿಯಲ್ಲಿ ಸಕ್ಸಸ್ಫುಲ್ ಆಯಿತು.
ಹ್ಞೂ
ಸರಿ, ಅದು ಸ್ಕೂಟಿಯಲ್ಲಿ ಟ್ರೈ ಮಾಡೋಣ ಈಗ.
ಹ್ಞೂ
ಸೊ ಟೂ ತೌಸಂಡ್ ನೈನ್ಟೀನ್ದಲ್ಲಿ ನಾವು ಸ್ಕೂಟಿಯಲ್ಲಿ ಟ್ರೈ ಮಾಡಿದ್ದೀನಿ, ಅದನ್ನು ಸಕ್ಸಸ್ಫುಲ್ ಆಯಿತು.
ಓಕೆ.
ಸೊ ಮತ್ತೆ ಇದು ಹೊಸ ನಾವು ಸ್ಕೂಟಿ ಪರ್ಚೇಸ್ ಮಾಡೋದು ಆ್ಯಕ್ಟಿವಾ, ಅದು ನಾವು ಓಡಿಸ್ತಾ ಇದ್ದೀನಿ.
ಹ್ಞೂ
ಕಾ ಕೈಯಲ್ಲಿ ಏನೇನು ಫಂಕ್ಷನ್ ಇದೆ ನಾವು ಫುಲ್ ಕಾಲಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಆ್ಯಕ್ಸಿಲೇಟರ್ ಮತ್ತು ಇಂಡಿಕೇಟರ್, ಬ್ರೇಕ್, ಹಾರ್ನ್ ಎಲ್ಲ ಕಾಲಲ್ಲಿ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಸ್ಟ್ಯಾರಿಂಗ್ ಮಾಡೋಕ್ಕೆ ಬಗ್ಗೆ ನಾವೊಂದು ಅಡಿಷ್ನಲ್ ಹ್ಯಾಂಡಲ್ ಯೂಸ್ ಮಾಡ್ತಾಯಿದ್ದೀನಿ, ಅದು ಕಸ್ಟಮೈಸ್ ಮಾಡಿದ್ದೀನಿ. ಅದು ಕುಷನಿಂಗ್ ಎಲ್ಲ ನಾವು ಎಲ್ಲ ಹಾಕಿದ್ದೀನಿ ಇಲ್ಲಿ. ಇದು ಚೇತಕ್ ಸ್ಕೂಟರ್ದು ಬ್ರೇಕ್, ಮತ್ತು ಇದು ಹೊಂಡಾ ಆ್ಯಕ್ಟಿವಾದು combi brake combination.
ಓಕೆ. Okay.
So suppose ride ಮಾಡೋಕ್ಕೆ ಟೈಮ್ ಫ್ರಂಟ್ ಬ್ರೇಕ್ ಮಿಸ್ ಆಗಿದೆ ಅಂತೆ, ಇಮಿಡಿಯೇಟ್ಲಿ ಬ್ಯಾಕ್ ಬ್ರೇಕ್ ಕನೆಕ್ಟ್ ಆಗಿಬಿಡುತ್ತೆ.
ಓಕೆ.
ಸೊ ಇದು ಸೇಫ್ಟಿ ಪರ್ಪಸ್.
ಓಕೆ.
ಮತ್ತು ಇದು ನಿಮ್ಮದು ಆ್ಯಕ್ಸಿಲೇಟರ್, ಇದು Accelerator ಮಾಡಿದ್ದೀನಿ.
Okay. ಹಾಂ.
ಸೇಮ್ ಕಾಲ ಕೈಯಲ್ಲಿ ಹೆಂಗೆ ಇರುತ್ತೆ ಹಂಗೆ ಇದೆ ಇದು.
ಹ್ಞೂ ಹ್ಞೂ
ಆ ಕಡೆ ನೀವು ನೋಡ್ಬೋದು ಇಂಡಿಕೇಟರ್, ಹಾರ್ನ್, ಪಾಸ್ ಲೈಟ್ ಎಲ್ಲ ಆ ಕಡೆ ಇದೆ.
ಓಕೆ. ಇದು
ಹಾಂ, ಸೊ ಇದು actually to almost forty forty five thousand kilometre ನಾವು ಓಡಿಸಿದ್ದೀನಿ. God grace two thousand seventeen ಕಡೆಯಿಂದ to till today with God grace ಒಂದು ಸಿಂಗಲ್ ಕ್ರಾಚಸ್ ಇಲ್ಲ ನನ್ನ ಬೈಕಲ್ಲಿ.
okay. ಟಚ್ ವುಡ್ ಸರ್, ಆಗೋದು ಬೇಡ.
<laughs> ನೀವು ಟೆಸ್ಟ್ ಕೊಡು.
ಹ್ಞೂ
ಸೊ ಟೆಸ್ಟ್ ಕೊಟ್ಟಿದ್ದೀನಿ, ವಿಡಿಯೋ ಮಾಡಿದ್ದೀನಿ ಅಲ್ಲಿ.
ಹ್ಞೂ
ಹಾಂ, ಆದಮೇಲೆ ಅವ್ರು ಹೇಳಿದರೆ ಫೈಲ್ ಕೊಡು, ಅವ್ರು ಸೈನ್ ಮಾಡಿದ್ದಾರೆ, ನಿಮಗೆ ಲೈಸೆನ್ಸ್ ಆಯಿತು.
ಹಾಂ,
ಪ್ರತಿದಿನ ನಿಮ್ಗೆ ನೀವು ಲೈಸೆನ್ಸ್ ಕೊಟ್ಟಿದ್ದೀರಾ, ಲಕ್ಷ ಜನಗೆ ಆಕ್ಸಿಡೆಂಟ್ ಆಗ್ತಾ ಇದ್ದಾರೆ, ಕರೆಕ್ಟ್ ಇಲ್ವಾ?
ಹೌದು. ಹ್ಞೂ
ಸೊ ನೀವು ನೋಡಬೇಕು, ಡ್ರೈವ್ ನೋಡಬೇಕು, ನೋಡ್ಕೇಸಿ ಕೊಡಬೇಕು ಕರೆಕ್ಟ್ ಪರ್ಸನ್ಗೆ.
ಹ್ಞೂ ಸರ್, ಅಕ್ಷದ ಫೌಂಡೇಶನ್ಗೂ ನಿಮಗೂ ಇರೋ ನಂಟೇನು ಸರ್?
ಸೊ ಆ ಅಕ್ಷದ ಫೌಂಡೇಶನ್ ಜೊತೆ ಒಂದು ನಂದು ಇಮೋಷನಲ್ ಟಚ್ ಆಗಿದೆ. ನಾವು ಟೂ ತೌಸಂಡ್ ಟ್ವೆಂಟಿ ಒನಲ್ಲಿ ಇಲ್ಲಿ ಜಾಯ್ನ್ ಆಗಿದ್ದೀನಿ.
ಹ್ಞೂ
ನನ್ನ ಫೌಂಡರ್ ಸುಮನ ದತ್ತ ಅವರು ಸ್ಟಾರ್ಟ್ ಮಾಡಿದ್ದಾರೆ. She is a special educator. Two thousand ಟ್ವೆಲ್ದಲ್ಲಿ ಮಾಡೋದು ನ್ಯೂರೋ ಡಿಸಬಿಲಿಟಿ ಕಂಡೀಷನ್ ಮಕ್ಕಳ ಜೊತೆ.
ಹ್ಞೂ
ಸೊ ಸ್ಟಾರ್ಟಿಂಗ್ ಝೀರೋ ಇಯರ್ಸಿಂದ up to thirty five forty years.
Okay.
So ಮಕ್ಕಳಿಗೆ ಯಾವಾಗ ಡಯಾಗ್ನೋಸ್ಡ್ ಆಗುತ್ತೆ ಈ ಥರ ಡೆವಲಪ್ಮೆಂಟ್ ಡಿಲೇ ಇದೆ, ಆ ಟೈಮಿಂದ ಥೆರಪಿ ಸರ್ವಿಸ್, ಎಜುಕೇಷನ್ ಮತ್ತು ಲೈವ್ಲಿಹುಡ್, <clears throat> ಕೆಲಸ ಕೊಡೋದು, ಈ ಥರ.
ಹ್ಞೂ ಮತ್ತು ನೀವು ಕೈ ಜೋಡಿಸಿದ್ದೀರಾ, ಒಂದು ಒಳ್ಳೆ ಪೀಳಿಗೆಗೆ ನೀವೆಲ್ಲರೂ ಶ್ರಮಿಸ್ತಾ ಇದ್ದೀರಾ.
ಹೌದು,
ಒಳ್ಳೇದಾಗಲಿ ಸರ್.
Thank you.
Sir, ನಿಮ್ಮ ಬದುಕಿನ ಕನಸು ಮುಂದೆ ಪ್ಲ್ಯಾನ್ಸ್ ಏನು ಸರ್?
ಸಿ, ನಂದು ಎಜುಕೇಷನ್ ನಾವು ಮಾಡಿದ್ದೀನಿ, ಮಾಸ್ಟರ್ ಇನ್ ಸೋಷಲ್ ವರ್ಕ್. ಅದು ಬಿಟ್ಕಿಸಿ ನನ್ನ ಪ್ಲ್ಯಾನ್ ಇದೆ ಮುಂಚೆ ಸೊಸೈಟಿಗೆ ಏನಾದರೂ ಮಾಡಲೇಬೇಕು. ಈಗ ಸ್ಪೆಸಿಫಿಕ್ಲಿ ಡಿಸಬಿಲಿಟಿ ಕಮ್ಯುನಿಟಿಗೆ ಸಿಂಪಲ್ ಮೆಸೇಜ್ ನಾವು ಕೊಡೋದು, ನನ್ನ ಲಿಮಿಟೇಷನ್ ನನಗೆ ಕೊಡಿ, ನಾವು ಡಿಸೈಡ್ ಮಾಡೋಕ್ಕೆ.
ಹ್ಞೂ
ನನ್ನ ಕಾನ್ಫಿಡೆಂಟ್ ನಾವು ಡಿಸೈಡ್ ಮಾಡ್ಬೋದು. ನೀವು ಹೆಂಗೆ ಎಕ್ಸೆಪ್ಟ್ ಮಾಡೋಣ, ಹೆಂಗೆ ಅವ್ರ ಜೊತೆ ಒಂದು ಈಕ್ವಾಲಿ ಸೊಸೈಟಿಯಲ್ಲಿ ಕೆಲಸ ಮಾಡೋಣ, ಪ್ಲ್ಯಾಟ್ಫಾರ್ಮ್ ಕೊಡಿ, ಮತ್ತೆ ನೋಡಿ.
ಹ್ಞೂ ಚೌಕಟ್ಟುಗಳನ್ನು ಹಾಕಬೇಡಿ, ನಮ್ಮನ್ನು ಫ್ರೀಯಾಗಿ ಬಿಡಿ, ನಮ್ಮ ಬದುಕನ್ನ ನಾವು ಕಟ್ಕೋತೀವಿ ಅನ್ನೋ ನಿಮ್ಮ ಮೆಸೇಜ್.
ಹೌದು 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 ಹೌದು
ನಮ್ಮ ಚಾನಲಿನ ಟ್ಯಾಗ್ಲೈನ್ ಕೂಡ ಸಾಧ್ಯ ಅಸಾಧ್ಯಗಳ ನಡುವೆ ಸಾಧ್ಯತೆಗಳು ಸಾಧನೆ ಆಗಲಿ ಅಂತ.
ಹೌದು.
ಅದಕ್ಕೆ ನೀವೊಂದು ಬೆಸ್ಟ್ ಎಕ್ಸಾಂಪಲು ಸರ್. ಸೊ ನಿಮ್ಮಂಥ ಶ್ರಮಜೀವಿಗೆ ನಮ್ಮ ಚಾನಲ್ ಕಡೆಯಿಂದ ಒಂದು ಪುಟ್ಟ ಕಿರುಕಾಣಿಕೆ ದಯವಿಟ್ಟು ಸ್ವೀಕರಿಸಿ. A small gratitude towards you, sir, from our team.
Thank you, thank you so much. Thank you. Multi talented Jeeva entire ಟೀಮ್ಗೆ ನೀವು ನೀವು ಟೈಮ್ ಕೊಟ್ಟಿದ್ದೀರಾ, ನೀವು ಈ ಥರ ಜನಗಣಗೆ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀರಾ. ಬರಲೇಬೇಕು, ಇನ್ಫಾರ್ಮೇಷನ್ಸ್ ಪಬ್ಲಿಕ್ ಕಡೆ ಬರಲೇಬೇಕು. ಈಗ ಸುಮಾರು ಜನ ಇದ್ದಾರೆ, ಅವ್ರ ಮನೆಯಲ್ಲಿ ಕೂತಿದ್ದಾರೆ, ಗೊತ್ತಿಲ್ಲ ಹೆಂಗೆ ಅಪ್ರೋಚ್ ಮಾಡಬೇಕು. ಸೊ ಇದು informations really helpful for them. And ನೀವು ಯಾವಾಗ ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀರಾ, ಅದು ಫುಲ್ ಫ್ರೀ ಸರ್ವಿಸ್. ಇದು not only Bangalore, ಬೇರೆ ಬೇರೆ ಸ್ಟೇಟ್, ವಿಲೇಜ್ ಜನಗೆ ತುಂಬ ಇದು ಅಪ್ರಿಷಿಯೇಷನ್ ಬಂದುಬಿಡುತ್ತೆ, ಒಂದು ಎನ್ಕರೇಜ್ ಬಂದುಬಿಡುತ್ತೆ. So I feel that it's a noble noble cause which you are working, and thank you so much. I wish all the very best and take care your entire team and my best wishes.
Thank you so much, sir. Means a lot.